ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಬೀದರ್ ಹಾಗೂ ಶಾಹೀನ್ ಶಿಕ್ಷಣ ಸಮೂಹ ಸಂಸ್ಥೆ ವತಿಯಿಂದ ಬೀದರ್ನ ಕನ್ನಡ ಭವನದಲ್ಲಿ ವಿದ್ಯಾರ್ಥಿಗಳ ಅಧ್ಯಯನ ಕೇಂದ್ರ ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಭಾಲ್ಕಿ ಹಿರೇಮಠ ಸಂಸ್ಥಾನದ ಪೂಜ್ಯ ಗುರುಬಸವ ಪಟ್ಟದೇವರು, ಶಾಹೀನ್ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ ಡಾಕ್ಟರ್ ಅಬ್ದುಲ್ ಖದೀರ್ ಹಾಗೂ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ ಕಲಬುರಗಿ ಆಡಳಿತ ಮಂಡಳಿ ಸದಸ್ಯರಾದ ರಜನೀಶ್ ವಾಲಿ ಅವರು ರಿಬ್ಬನ್ ಕತ್ತರಿಸುವ ಮೂಲಕ ನೂತನ ಅಧ್ಯಯನ ಕೇಂದ್ರದ ಉದ್ಘಾಟನೆ ನೆರವೇರಿಸಿದರು. ಈ ಕುರಿತಾಗಿ ಪೂಜ್ಯ ಗುರುಬಸವ ಪಟ್ಟದೇವರು ಮಾತನಾಡಿ, ಕಸಿದುಕೊಳ್ಳದೇ ಇರುವುದು ಯಾವುದಾದರೂ ಇದ್ರೆ ಅದು ಜ್ಞಾನವಾಗಿದೆ. ಅಂತಹ ಜ್ಞಾನಾರ್ಜನೆಗಾಗಿ ಅಧ್ಯಯನ ಕೇಂದ್ರವನ್ನ ಕನ್ನಡ ಭವನದಲ್ಲಿ ಸ್ಥಾಪಿಸಿದ್ದು ನಿಜಕ್ಕೂ ಚನ್ಶೆಟ್ಟಿ ಅವರ ಆಲೋಚನೆ ಮೆಚ್ಚುವಂತದ್ದು. ಇಂತಹ ಅಧ್ಯಯನ ಕೇಂದ್ರ ಸ್ಥಾಪಿಸಲು ನಿಜವಾದ ಸೂಕ್ತ ವ್ಯಕ್ತಿಗೆ ಸುರೇಶ್ ಚನ್ಶೆಟ್ಟಿ ಅವರು ಆರಿಸಿ ಜವಾಬ್ದಾರಿ ನೀಡಿದ್ದು, ಡಾಕ್ಟರ್ ಅಬ್ದುಲ್ ಖದೀರ್ ಅವರು ಶೈಕ್ಷಣಿಕ ಅಭಿವೃದ್ಧಿಗೆ ಸದಾ ಮುಂಚೂಣಿಯಲ್ಲಿ ಇರುತ್ತಾರೆ. ವಿದ್ಯಾರ್ಥಿಗಳ ಬೆಳವಣಿಗೆಗೆ ಅಧ್ಯಯನ ಕೇಂದ್ರ ಮುಖ್ಯವಾದದ್ದು. ಕನ್ನಡ ಭವನದಲ್ಲಿ ವಿದ್ಯಾರ್ಥಿಗಳಿಗಾಗಿ ಜ್ಞಾನಾರ್ಜನೆಗೆ ಅಧ್ಯಯನಕ್ಕೆ ಅವಕಾಶ ಕಲ್ಪಿಸಿದ್ದಕ್ಕಾಗಿ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು. ಶಾಹೀನ್ ಶಿಕ್ಷಣ ಸಂಸ್ಥೆಯ ಡಾಕ್ಟರ್ ಅಬ್ದುಲ್ ಖದೀರ್ ಅವರು ಈ ಕುರಿತಾಗಿ ಮಾತನಾಡಿ, ಕಸ್ಟಮೈಸ್ಡ್ ಫರ್ನಿಚರ್ಗಳನ್ನ ಅಧ್ಯಯನ ಕೇಂದ್ರದಲ್ಲಿ ಇರಿಸಲಾಗಿದೆ. ಕನ್ನಡ ಭವನದ ಹತ್ತಿರ ಬಿಸಿಎಂ ಹಾಸ್ಟೆಲ್ಸ್ಗಳಿವೆ, ಗರ್ಲ್ಸ್ ಹಾಸ್ಟೆಲ್ಸ್ಗಳಿವೆ. ಹಾಗಾಗಿ ವಿದ್ಯಾರ್ಥಿಗಳು ಇಲ್ಲಿ ಮುಕ್ತವಾಗಿ ಬಂದು ವಿದ್ಯಾಭ್ಯಾಸ ಮಾಡಬಹುದಾಗಿದೆ. ವಿದ್ಯಾರ್ಥಿಗಳು ಮನೆಯಲ್ಲಿ, ಹಾಸ್ಟೆಲ್ಗಳಲ್ಲಿ ಟಿವಿಯಿಂದ, ಮೊಬೈಲ್ನಿಂದ ಡಿಸ್ಟ್ರಾಕ್ಟ್ ಆಗ್ತಾರೆ. ಮುಖ್ಯವಾಗಿ ಸುತ್ತಮುತ್ತಲಿನ ಮುಖ್ಯವಾಗಿ ಸುತ್ತಮುತ್ತಲಿನವರಿಂದ ಡಿಸ್ಟರ್ಬ್ ಆಗ್ತಾರೆ. ಏಕಾಗ್ರತೆಯ ಅಧ್ಯಯನಕ್ಕೆ ನಿಜಕ್ಕೂ ಈ ಒಂದು ಅಧ್ಯಯನ ಕೇಂದ್ರ ಬಹಳ ಅನುಕೂಲಕರವಾಗಲಿದೆ. ಹಾಗಾಗಿ ವಿದ್ಯಾರ್ಥಿಗಳು ಇದರ ಒಂದು ಅನುಕೂಲತೆ ಪಡೆದುಕೊಳ್ಳುವುದಾಗಿ ತಿಳಿಸಿದರು. ಮುಖ್ಯವಾಗಿ ದಾನಿಗಳು ಉಳ್ಳವರು ಇಂತಹ ಅಧ್ಯಯನ ಕೇಂದ್ರಗಳಿಗೆ ತಮ್ಮ ಕೈಲಾದಷ್ಟು ಸಹಾಯ ಹಸ್ತ ಚಾಚುವುದಾಗಿ, ಅಭಿವೃದ್ಧಿ ಮಾಡುವುದಾಗಿ, ಟೇಬಲ್ ವ್ಯವಸ್ಥೆ ಮತ್ತಿತರೆ ಉಪಕರಣಗಳ ವ್ಯವಸ್ಥೆ ಕಲ್ಪಿಸುವುದಾಗಿ ಈ ಮೂಲಕ ಮನವಿ ಮಾಡಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಸುರೇಶ ಚನ್ಶೆಟ್ಟಿ ಅವರು ಮಾತನಾಡಿ, ಶಾಹೀನ್ ಶಿಕ್ಷಣ ಸಂಸ್ಥೆಯ ಅಬ್ದುಲ್ ಖ ಶಾಹೀನ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅಬ್ದುಲ್ ಖದೀರ್ ಅವರ ಸಹಕಾರದಿಂದ ಇಲ್ಲಿ ಅಧ್ಯಯನ ಕೇಂದ್ರ ಸ್ಥಾಪಿಸಲಾಗಿದೆ. ಗ್ರಾಮೀಣ ಭಾಗದ ಅದೆಷ್ಟೋ ವಿದ್ಯಾರ್ಥಿಗಳು ಅಲ್ಲಿ ಇಲ್ಲಿ ವಿದ್ಯಾಭ್ಯಾಸ ಮಾಡುವುದನ್ನು ನೋಡಿದ್ದೇವೆ. ಮುಖ್ಯವಾಗಿ ಹಾಸ್ಟೆಲ್ ವಿದ್ಯಾರ್ಥಿಗಳು ಒಂದೇ ರೂಮ್ನಲ್ಲಿ ನಾಲ್ಕು, ಐದು, ಆರು, ಏಳು ವಿದ್ಯಾರ್ಥಿಗಳು ಇರುವುದರಿಂದ ಅಧ್ಯಯನಕ್ಕೆ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ಎನ್ನುವಂಥದ್ದನ್ನ ಗಮನಕ್ಕಿತ್ತು. ಹಾಗಾಗಿ ಕನ್ನಡ ಭವನದಲ್ಲಿ ವಿದ್ಯಾರ್ಥಿಗಳಿಗೆ ಅಧ್ಯಯನಕ್ಕಾಗಿ ಅಧ್ಯಯನ ಕೇಂದ್ರವೊಂದನ್ನು ಸ್ಥಾಪನೆ ಮಾಡಲಾಗಿದೆ. ಹತ್ತಿರದಲ್ಲಿ ಹಾಸ್ಟೆಲ್ಗಳಿವೆ, ಬಸ್ ಸ್ಟ್ಯಾಂಡ್ ಕೂಡ ಇದೆ. ಹಾಗಾಗಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿರಬಹುದು, ಹಾಸ್ಟೆಲ್ನ ವಿದ್ಯಾರ್ಥಿಗಳು ಮುಕ್ತವಾಗಿ ಯಾವುದೇ ಶುಲ್ಕವಿಲ್ಲದೆ ಇದರ ಇಲ್ಲಿ ಬಂದು ವಿದ್ಯಾಭ್ಯಾಸ ಮಾಡುವುದಾಗಿ, ಇದರ ಸದ್ಬಳಕೆ ಪಡೆದುಕೊಳ್ಳುವುದಾಗಿ ಈ ಮೂಲಕ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಹಿರಿಯ ಸಾಹಿತಿಗಳಾದ ಪ್ರೊಫೆಸರ್ ಸಿದ್ದರಾಮಪ್ಪ ಮಾಸಿಮಾಡೆ, ಡಾಕ್ಟರ್ ರಜನೀಶ್ ವಾಲಿ, ವಿಕಾಸ್ ಅಕಾಡೆಮಿ ಸಂಚಾಲಕರಾದ ರೇವಣಸಿದ್ದಪ್ಪ ಜಲಾದೆ, ಬಸವ ಕಲ್ಯಾಣ ಹಾಗೂ ಹುಲಸೂರು ತಹಶೀಲ್ದಾರರು, ನಿರ್ದೇಶಕ ನಿರ್ಮಾಪಕರಾದ ಬಿಜೆ ವಿಷ್ಣುಕಾಂತ್, ಗೌರವ ಕಾರ್ಯದರ್ಶಿ ಪ್ರೊಫೆಸರ್ ಶಿವಕುಮಾರ್ ಕಟ್ಟಿ, ಟಿಎಂ ಮಚ್ಚೆ, ಕೋಶಾಧ್ಯಕ್ಷರಾದ ಶಿವಶಂಕರ ಟೋಕರೆ, ಪಾರ್ವತಿ ಸೋನಾರೆ, ಕಸ್ತೂರಿ ಪಟ್ಪಳ್ಳಿ, ವಿಜಯಕುಮಾರ್ ಸೋನಾರೆ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಫೋಲ್ಡ್ कर लेंगे।
फोल्ड करके हटा देंगे इसको, हटा के कहीं दूर शिफ्ट कर देंगे। फिर वापस जो है जब प्रार्थना हो जाने के बाद, प्रेयर हो जाने के बाद, मीटिंग हो जाने के बाद, और फोटो वोटो लेके लोग चले जाते ना, उसके बाद फिर से जो है इसको ला के रख देंगे। फिर स्टूडेंट्स को फिर से यहाँ पे बुलाकर बैठने का मौका देंगे। ये जो है बड़े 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 कन्नड़ा भवन है।
ಏನೇ ಇದ್ದರೂ ಕಸ್ಕೋಬೋದು, ಹೊಲ ಮನೆ ಅಣ್ಣ ತಮ್ಮರು ಮತ್ತೊಂದು ಮತ್ತೊಂದು ಕಸ್ಕೊಂಬಂತಕ್ಕಂಥದ್ದು ಏನಾದ್ರೂ ಇದ್ರೆ ಅಲ್ಲಮರು ಹೇಳ್ತಾರ, ಭೂಮಿ ನಿನ್ನದಲ್ಲ, ಹೇಮ ನಿನ್ನವಳಲ್ಲ, ಕಾಮಿಣಿಯೂ ನಿನ್ನವಳಲ್ಲ, ನಿನ್ನ ಒಡವೆ ಎಂಬುದು ಜ್ಞಾನ ರತ್ನ. ಅಂಥ ಜ್ಞಾನದ ರತ್ನವನ್ನು ಕನ್ನಡ ಭವನದಲ್ಲಿ ವಿದ್ಯಾರ್ಥಿಗಳ ಇದೊಂದು ಕೇಂದ್ರ, ಅಧ್ಯಯನ ಕೇಂದ್ರ ಮಾಡಿದ್ದು ನಿಜಕ್ಕೂ ಚನ್ನಶೆಟ್ಟಿಯವರಿಗೆ ಅಭಿನಂದನೆಗಳು. ಮತ್ತು ಸೂಕ್ತ ವ್ಯಕ್ತಿಗಳಿಗೆ ಜವಾಬ್ದಾರಿ ಕೊಟ್ಟಿದ್ದು ಅಬ್ದುಲ್ ಖದೀರ್ ಹರ ಅಂದ್ರೆ ಎಲ್ಲನೇ ಅದ್ರಾಗ ಬರ್ತದೆ, ಏನೇನೂ ಕೊರತೆ ಬೀಳೋದಿಲ್ಲ. ಅವ್ರು ನಮಗೂ ಹೇಳ್ಯಾರ, ನಾವು ಅದರಲ್ಲಿ ಪೂರ್ತಿ ಸಹಕಾರ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಇವತ್ತು ಧಾರವಾಡ ಅಂತ ಸಾಂಸ್ಕೃತಿಕ ನಗರ ಇವತ್ತು ನಮ್ಮ ರಾಜ್ಯದಾಗೆ ಅಷ್ಟು ಬೆಳೀಲಿಕ್ಕೆ ಅಧ್ಯಯನ ಕೇಂದ್ರನೇ ಭಾಳ ಎಲ್ಲಕ್ಕಿಂತ ಅದೇ ಹೆಚ್ಚು ವಿದ್ಯಾರ್ಥಿಗಳಿಗೆ ಬೆಳವಣಿಗೆಗೆ ಅಧ್ಯಯನ ಕೇಂದ್ರನೇ ಮುಖ್ಯ ಆಗ್ಯದ. ಅದು ಕನ್ನಡ ಭವನದಲ್ಲಿ ಈ ರೀತಿಯಾಗಿದ್ದು, ಮತ್ತು ಖದೀರವ್ರು ಏನು ಇವೆಲ್ಲ ನಾನು ಮೊದಲನೇ ಸರ್ತಿನೇ ನೋಡ್ಲತ್ತೀನಿ, ಇಷ್ಟು ಚಲೋ ಭಾಳ ಅಂದ್ರೆ ಭಾಳ ಅದು ನೋಡಿದ್ರೆ ಅನ್ಸ್ಲತ್ತದ, ನಾವು ಇಲ್ಲೇ ಕುಂತು ಓದ್ಬೇಕು ಅನ್ಸ್ಲತ್ತದ, ಅಷ್ಟು ಚಲೋ. ಅವೆಲ್ಲ ಟೇಬಲ್ಗಳು ಭಾಳ ಕಡಿಮೆ ಇದರಲ್ಲಿ ಎಲ್ಲ ರೀತಿಯಿಂದ ಎಲ್ಲ ಪುಸ್ತಕ ನೋಟು ಇಡ್ಲಿಕ್ಕೆ ಭಾಳ ವ್ಯವಸ್ಥಿತವಾಗಿ ಅದು ದಾಸೋಹ ಮಾಡಿ ಇಲ್ಲಿ ಏನು ಮಕ್ಕಳಿಗೆ ಓದ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಸಲಕ್ಕೆ ತುಂಬ ಅಭಿನಂದನೆಗಳು. ಎಲ್ಲರಿಗೂ ಶರಣು ಶರಣಾರ್ಥಿ.
पट्टदुरु स्वामी जी के हाथ से एक स्टडी सर्कल का इनाग्रेशन हुआ है। और ये स्टडी सर्कल का मीनिंग ये है कि यहाँ पर स्टूडेंट्स के लिए फोल्डेबल और मूवेबल फर्नीचर बनाए हैं। ये फर्नीचर रखा जाएगा, जब कभी भी यहाँ पे बड़ा प्रोग्राम है, प्रार्थना है, प्रेयर है, मीटिंग है, तो इस फर्नीचर को फोल्ड करके हटा दिया जाएगा, इसको हॉल के तौर पे यूज़ कर लिया जाएगा। फिर वापस फंक्शन होने के बाद इसको लगाएंगे और ये स्टूडेंट्स आएंगे, गर्ल्स आएंगे, बॉयज़ आएंगे। यहाँ पे करीब में हॉस्टल्स हैं, गवर्नमेंट हॉस्टल्स हैं, डिग्री के स्टूडेंट्स हैं, उनके लिए एक बेहतरीन मौका है। वो आएंगे, सेल्फ स्टडी करेंगे। घरों के लोग भी, कॉलोनी के लोग भी, घरों में डिस्टर्बेंसेस हैं, मोबाइल का फ़ोन का इस्तेमाल ज़्यादा है, तो वो लोग भी आकर यहाँ पे पढ़ेंगे। मैं तमाम बीदर के लोगों से रिक्वेस्ट करूँगा कि एक एक टेबल कम से कम अपने तरफ से यहाँ पे डोनेट करें, ये बच्चों को पढ़ने का मौका दें। कन्नड़ा भवन इतना बेहतरीन, इतना बड़ा बना है, इसका बेहतरीन इस्तेमाल होगा और ये जनरेशन बन जाएगी तो हमारा देश बन जाएगा।
ऐसे स्टडी सर्कल्स मंदिर, मस्जिद, चर्च, कणा भवन, अम्बेडकर भवन या और कोई कम्युनिटी हॉल हैं, गवर्नमेंट की तरफ से बनाए हुए हैं, म्यूनसिपलिटी की तरफ से बनाए हुए हैं, या किसी के बड़े घर हैं और हॉल खाली रहता है, तो वो भी कॉलोनी के बच्चों को लाकर बैठ के पढ़ने देने का मौका दे सकते हैं, सुपरवाइज़ कर सकते हैं। बाज़ सेंटर में उनको बेसिक ठीक करने के लिए मैथमेटिक्स लैंग्वेजेस के लिए भी सपोर्ट कर सकते हैं। और ऐसे सेंटर को स्कूल्स में भी कायम किया जा सकता है। किसी का स्कूल है थिकली पॉपुलेटेड कॉलोनी में है, तो वहाँ पर एक हॉल हो और ओपन टू ऑल कॉलोनी के बच्चों को लाकर आकर बैठकर पढ़ने का मौका देंगे। तो इस तरह से कणा स्कूल के बच्चों के लिए, कणा स्कूल्स में और गवर्नमेंट के स्कूल के बच्चों के लिए ऐसे सेंटर डिफरेंट प्लेसेस में शुरू होना चाहिए। ये फोल्डेबल और मूवेबल फर्नीचर है, बहुत सस्ते में होता है। मैं बीदर के सारे लोगों से जो खर्च कर सकते हैं, बिजनेसमैन से ख्वाहिश करूँगा कि ऐसे सेंटर जहाँ कहीं भी शुरू हो रहे हैं, ज़रूर ज़रूर कंट्रीब्यूट कीजिए। एक टेबल दीजिए, पांच टेबल दीजिए, दस, पच्चीस, पचास टेबल दीजिए और ये जनरेशन को पढ़ने का मौका दीजिए। देखिए, ये हमारी बेटियां हैं, हमारा फ्यूचर हैं, विलेजेस से आई हुई हैं, आकर यहाँ हॉस्टल में पढ़ रही हैं। हॉस्टल में थोड़ा डिस्टर्बेंस होता है, मैं भी हॉस्टल में रहा हूँ, तो वो डिस्ट्रैक्शन के माहौल से आकर एक पीसफुल माहौल में रहेंगे, सुपरवाइज माहौल में रहेंगे। और यहाँ पर इंटरनेट लिया लगाया जा सकता है, यहाँ पे ई लाइब्रेरी का इंतज़ाम हो सकता है। ये सारी चीज़ें करके ये स्टूडेंट्स को अच्छे से अच्छा पढ़कर फ्यूचर के लिए तैयार होने का हम सब मौका देना चाहिए।
ಉದ್ಘಾಟನೆಗೊಂಡಿದೆ. ಇದರ ಪೂರ್ಣ ಶ್ರೇಯಸ್ಸು ಡಾಕ್ಟರ್ ಅಬ್ದುಲ್ ಖದೀರ್ ಅವರಿಗೆ ಸಲ್ತದೆ. ಅವರ ಒಂದು ಸಾಮಾಜಿಕ ಕಳಕಳಿ, ಅವರಲ್ಲಿರುವಂಥ ಈ ವಿದ್ಯಾರ್ಥಿಗಳ ಬಗ್ಗೆ ಇರುವಂಥ ಕಾಳಜಿ, ಅದರ ಫಲವಾಗಿ ಇದು ಹೀಗೆ ಇದು ಅವ್ರ ವ್ಯವಸ್ಥೆ ಮಾಡಿಕೊಂಡಿದ್ದು ಚನ್ನಶೆಟ್ಟಿಯವರಿಗೆ ಮಾಹಿತಿನೇ ಇರಲಿಲ್ಲ. ಚನ್ನಶೆಟ್ಟಿಯವರು ಹೇಳಿದ್ರು ತಕ್ಷಣ ಒಂದೇ ದಿವಸನಾಗ ಇಷ್ಟೆಲ್ಲ ಸಾಮಗ್ರಿಗಳು ಇಲ್ಲಿ ಕಳಿಸ್ಕೊಟ್ಟು ಒಂದೇ ದಿವಸನಾಗ ಉದ್ಘಾಟನೆ ಆಗುವಂಥದ್ದು ಇದು ಸಾಮಾನ್ಯ ಮಾತಲ್ಲ. ಅಂಥ ಅಬ್ದುಲ್ ಖದೀರ್ ಅವರಿಗೆ ನಾನು ಬೀದರ್ ಜನರ, ಸಾರ್ವಜನಿಕರ ಎಲ್ಲರ ಪರವಾಗಿ ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಸುರೇಶ್ ಚನ್ನಶೆಟ್ಟಿ ಅವರು ಸಹ ಅದಕ್ಕೇನು ಸ್ಪಂದನೆ ಇಟ್ಕೊಂಡು ಈ ತಕ್ಷಣ ಕಾರ್ಯಪ್ರವೃತ್ತರಾಗಿ ಒಂದೇ ದಿವಸನಾಗೆ ಕಾರ್ಯಕ್ರಮ ಮಾಡಿದರೆ ಅವರಿಗೂ ಸಹ ಅಭಿನಂದನೆ ಸಲ್ಲಿಸ್ತೇನೆ. ನಮಸ್ಕಾರ.
ಯಾವುದೇ ಫಂಕ್ಷನಲ್ಲಿ ಮಾತಾಡ್ಬೇಕಂದ್ರೆ ಖದೀರ್ ಮಾಮ ಮತ್ತು ನಮ್ಮ ಚನ್ನಶೆಟ್ಟಿ ಅವರು ಇವರೆಲ್ಲ ಇದ್ದಾಗ ಮಾತಾಡೋದೇ ಬೇಕಿಲ್ಲ. ಜಲದಣ್ಣವರು ಎಲ್ಲರೂ ಇದಾರೆ, ಇವರೆಲ್ಲ ಚೆನ್ನಾಗಿ ಮಾತಾಡ್ತಾರೆ, ನನಗೇನು ಮಾತಾಡೋಕೆ ಬರಲ್ಲ. ಬಟ್ ಇದು ಹೊಸ ಕಾನ್ಸೆಪ್ಟ್ ನೋಡಿ ನನಗೂ ಈ ಥರ ನೋಡಿರಲಿಲ್ಲ. ಮತ್ತು ಖದೀರ್ ಮಾಮ ಅಂತ ಕರಿತೀವಿ ಅವರಿಗೆ. ಅವ್ರಿಗೆ ನಿನ್ನೆ ಹೇಳಿದೆ, ನನ್ನ ಮಗ second year M B B S exam ಕೊಟ್ಟಿದ್ದಾನೆ ಅಂದ್ರೆ ಶಾಕ್ ಆದ್ರು. ಸೆಕೆಂಡ್ ಇಯರ್ ಎಕ್ಸಾಮ್ ಕೊಟ್ಟ ಥರ್ಡ್ ಇಯರ್ ಬಂದ, ಎಷ್ಟು ಫಾಸ್ಟ್ ಅಂತ. ಬಟ್ ನಾವು ಇವತ್ತು ಎಕ್ಸಾಮ್ ಕೊಡೋಕೆ ಇವರೇ ಕಾರಣ. ಏನೋ ಹೊಸದು ಇನೇಟಿವ್ ಮಾಡ್ತಾ ಇರ್ತಾರೆ. ಇನ್ನೊಂದು ಗೊತ್ತಿರಲಿಲ್ಲ ನನಗೆ, ಎ I C U ಅಂತ ಮಾಡಿದ್ದಾರೆ. ನಮ್ಮ ಹಾಸ್ಪಿಟಲ್ I C U ಇರ್ತದೆ, ಇಂಟೆನ್ಸಿವ್ ಕೇರ್ ಯೂನಿಟ್. ಅವ್ರು ಅಕಾಡೆಮಿಕ್ ಇಂಟೆನ್ಸಿವ್ ಕೇರ್ ಯೂನಿಟ್ ಮಾಡಿದ್ದಾರೆ. ಒಂದು ನೂರು ಜಾಗದಾಗ ಹೇಳಿದ್ದೀನಿ, ಆ ಥರ ಯಾರೂ ಮಾಡೋಕ್ಕಿಂತ ಮುಂದೆ ಬಂದಿಲ್ಲ, ಮಾಡ್ತಾನೂ ಇಲ್ಲ. ಬಟ್ ಅವ್ರು ಏನೋ ಒಂದು ಹೊಸದು ಮಾಡ್ತಾರೆ, ಹುಡುಗರು ಸೆಲೆಕ್ಟ್ ಭಾಳ ಚೆನ್ನಾಗಿ ಮಾಡ್ತಾ ಇದಾರೆ. ಹಿಂಗೆ ಮಾಡಲಿ, ಹಿಂಗೆ ನಮಗೆ ಕನ್ನಡ ಭವನ್ಗೆಲ್ಲ ಹೆಲ್ಪ್ ಮಾಡಲಿ ಅಂತ. ಮತ್ತು ನಮ್ಮ ಸುರೇಶ್ ಚಂದ್ ಶೆಟ್ಟಿ ಅವರಂತೂ ಹೇಳಿದ್ರೆ ಸಾಕು, ಅರ್ಧ ತಾಸಾಗೆಲ್ಲ ಹತ್ತು ನಿಮಿಷ ಫಂಕ್ಷನ್ ರೆಡಿ ಮಾಡಿ, ಗೆಸ್ಟ್ ರೆಡಿ ಮಾಡಿ ಕರ್ಕೊಂಡು ಮಾಡ್ತಾರೆ. ಇದು ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಎರಡು ಮಾತು.
ಗೆಲ್ಗೆ ಎಲ್ರಿಗೂ ಶುಭ ಮುಂಜಾನೆ. ಈ ದಿನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಶಾಹೀನ್ ಶಿಕ್ಷಣ ಸಮೂಹ ಸಮೂಹ ಸಂಸ್ಥೆ ಇವರ ಆಶ್ರಯದಡಿ ವಿದ್ಯಾರ್ಥಿಗಳ ಅಧ್ಯಯನ ಕೇಂದ್ರ ಉದ್ಘಾಟನಾ ಕಾರ್ಯಕ್ರಮ ತುಂಬ ಸುಂದರವಾಗಿ ಆಯೋಜನೆ ಮಾಡಿರ್ತಾರೆ. ಫಸ್ಟ್ ಆಫ್ ಆಲ್ ಅವರಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪ ಅಭಿ ಅಭಿನಂದನೆಗಳು ಅರ್ಪಿಸ್ತೇನೆ. ಈ ಇದು ಸ್ಟಡಿ ಸೆಂಟರ್ ಇದೆ ಅಲ್ಲ ಸರ್, ನಾವು ಓದಬೇಕಾದ್ರೆ we are the product of these type of study center sir. ನಾವು ಹೈದರಾಬಾದಲ್ಲಿ ಓದಬೇಕಾದ್ರೆ, ಧಾರವಾಡಲ್ಲಿ ಓದಬೇಕಾದ್ರೆ ಪೇಯ್ಡ್ ಸ್ಟಡಿ ಸೆಂಟರ್ ಇರ್ತಿತ್ತು ಸರ್. ಅದು ಅಂದರೆ per month seven hundred, eleven hundred, fifteen hundred ಆ ಥರ ಇರ್ತಿತ್ತು. ಅದರಲ್ಲಿ ಹೆಂಗಂದರೆ ಸ್ಲಾಟ್ ಬಿಫೋರ್ ಎಂಟು ಗಂಟೆಗೆ ಅದು ಸ್ಟಾರ್ಟ್ ಆಗುತ್ತೆ ಅಂದರೆ ನಾವು ಸೆವೆನ್ ಫಿಫ್ಟಿ ಫೈವ್ಗೆ ಡೋರ್ ಒಳಗಿದ್ರೆ ಅಲ್ಲಿ ನಮಗೆ ಸ್ಟಡಿ ಸಿಗ್ತಿತ್ತು. ಆಮೇಲೆ ನಾವು ಊಟಕ್ಕೆ ಹೋಗ್ಬೇಕಾದ್ರೆ ನಮ್ಮ ಫ್ರೆಂಡ್ಸಿಗೆ ಅಲ್ಲಿ ಕೂರಿಸಿ ಊಟಕ್ಕೆ ಹೋಗ್ತಿದ್ವಿ ಸರ್. ಸೊ ಆ ಥರ ಮಾಡಿದಾಗ ಮಾತ್ರ ಓದಲಿಕ್ಕೆ ಸಾಧ್ಯ ಇದೆ. ಆಮೇಲೆ ಬೆಂಗಳೂರಲ್ಲಿ, ಹೈದರಾಬಾದಲ್ಲಿ ಡಿಸ್ಟ್ರಿಕ್ಟ್ ಲೈಬ್ರರಿಯಲ್ಲಿ ಈ ಥರ ಫೆಸಿಲಿಟಿ ಇದೆ ಸರ್. ಏನಂದರೆ ಅಲ್ಲಿ ಟೇಬಲ್ ಹಿಡಿಯೋಕ್ಕೆ ಕಷ್ಟ ಸರ್. ಈಗ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟು ಗಂಟೆವರೆಗೂ ಓಪನ್ ಇರುತ್ತೆ. ಅಲ್ಲೆಲ್ಲನೂ ಮ್ಯಾಗ್ಝಿನ್ಸು, ಬುಕ್ಸು ಎಲ್ಲನೂ ಇರುತ್ತೆ ಸರ್. ಈ ಸ್ಟಡಿ ಸೆಂಟರ್ಸು ಯೂಸಲಿ ನಾವಂತೂ ಕಾಂಪಿಟೇಟಿವ್ ಎಕ್ಸಾಮ್ ಓದುವಾಗ ಈ ಈ ಥರ ಸ್ಟಡಿ ಸೆಂಟ್ರ್ ತುಂಬ ಹೆಲ್ಪ್ ಆಗಿತ್ತು. ಸೊ ಈಗ ಆ ವೇದಿಕೆ ನೀವು ಕಲ್ಪಿಸ್ಕೊಟ್ಟಿದ್ದೀರಿ ಸರ್. ಇಲ್ಲಿಂದ ಹುಡುಗರು ಯಾರ್ಯಾರು ಓದಿ ಮುಂದೆ ಹೋಗ್ತಾರ ಅವರು ದಯವಿಟ್ಟು ನೆನ್ಪಿಟ್ಕೊಂಡು ಸರ್ ಹೇಳ್ದಂಗೆ ಪ್ರತಿಯೊಂದು ಸಂಸ್ಥೆಗಳು ಎಲ್ಲಾನು, ಎಲ್ಲ ಧಾರ್ಮಿಕ ಸಂಸ್ಥೆಗಳು, ಎಲ್ಲ ಇನ್ಸ್ಟಿಟ್ಯೂಟ್ ಅವರು ಇದಕ್ಕೆ ಡೊನೇಟ್ ಮಾಡಿ ಈ ಸ್ಟಡಿ ಸೆಂಟರ್ ಮಲ್ಟಿಪ್ಲೈ ಆಗಬೇಕು. ಆಮೇಲೆ ಈ ಹುಡುಗರು ಯಾರು ಸಕ್ಸಸ್ ಆಗಿ ಹೋಗಿರ್ತಾರಲ್ಲ ಇಲ್ಲಿಂದ, ಅವ್ರನ್ನ ಮರೆಯದೇನೆ ಅವರು ಒಂದೊಂದು ಕಾಂಟ್ರಿಬ್ಯೂಷನ್ ಮಾಡಬೇಕಂತ ನಾನೊಂದು ಒಂದೆರಡು ಮಾತಾಡಿ ಧನ್ಯವಾದಗಳು ಸರ್. Thank you.
ಕೆಳಗಡೆ ಈ ಡಿಡಾ ಡಾಟ್ ಕಾಮ್ ಸಂಸ್ಥೆಯಿಂದ ನಾನು ಇದೇ ನಾನು ಬಾಯಿದ ಮಾತು ಹೇಳಿದ್ನಿ. ಅದು ಪಾಪ ನಾನು ಬಾಯಲ್ಲಿ ಮಾತು ಸುರೇಶ್ ಚನ್ನಶೆಟ್ಟಿ ಅವ್ರು ಕಸ್ಕೊಂಡ್ರ ಅಂತ ಹೇಳ್ಬೋದು. ಯಾಕಂತಂದ್ರೆ ನಾ ಮಾತಾಡುವಾಗನೇ ನಮ್ಮ ಜನ ಹೆಂಗೆ ಬರೀ ಮಂದಿರ, ಮಸ್ಜಿದ್ ಇವುಗಳ ಚರ್ಚ್ಗಳಿಗೆ ಡಿಮಾಂಡ್ ಮಾಡ್ತಾರೆ ನಮಗೆ ಎಮ್ ಎಲ್ ಎ ಎಂ ಪಿಗೆ. ನೀವು ಲೈಬ್ರರಿಗಳು ಕೇಳ್ರಿ ಅಂತ ಜನ ಜಾಗೃತಿ ಆಗ್ತಾರೆ ಅಂತ ಹೇಳ್ತಾನೆ. ಅವತ್ತು ಗೊತ್ತು ನಮ್ಮ ಸುರೇಶ್ ಚನ್ನಶೆಟ್ಟಿ ಇಡೀ ನಮ್ಮ ಜಿಲ್ಲೆಗೆ ಮಾದರಿಯಾದಂಥ ಕೆಲಸ ಮಾಡಿದ್ದಾರೆ. ಇದು ಒಂದು ನಾವು ಮಾಡಲಾಗಿ ಇಟ್ಕೊಂಡು ಇಡೀ ನಮ್ಮ ಜಿಲ್ಲೆಯಾದ್ಯಂತ ಹೆಂಗೆ ನಮ್ಮ ಅಬ್ದುಲ್ ಖದೀರ್ ಸರ್ ಈಗ ನಮ್ಮ ಹೆಂಗೆ ನೀಟಲ್ಲಿ ಅವರ ಶಿಕ್ಷಣ ಸಂಸ್ಥೆ ಅದೇ ರೀತಿ ಇಂಥ ಸ್ಟಡಿ ಸೆಂಟರ್ಗೂ ಪ್ರತಿ ಹಾಸ್ಟೆಲ್ಲು, ಪ್ರತಿಯೊಂದು ಮಸ್ಜಿದ್ ಮಂದಿರದಲ್ಲಿಯೂ ಸಹ ನಿರ್ಮಾಣ ಆಗಬೇಕು. ಮತ್ತು ಇದನ್ನು ಹೆಚ್ಚಿಗೆ ವ್ಯಾಪಕ ಪ್ರಚಾರ ಮಾಡಿ ನಾವು ಸಹ ನಾವು ಹೊಸ ಕಲ್ಯಾಣ ಮತ್ತು ಹುಲಸೂರು ತಹಸೀಲ್ದಾರ್ ಇಬ್ಬರು ಇದ್ದೀವಿ, ನಾವು ಸಹ ಸಾರ್ವಜನಿಕ ಇದೇ ರೀತಿ ಮಾಡಲ್ ಮಾಡಿ ತಾವೆಲ್ಲ ಓದಿದ್ರೆ ಮಾತ್ರ ನಾವೇನಾದರೂ ಈ ದೇಶದಲ್ಲಿ ಕ್ರಾಂತಿ ತರ್ಲಿಕ್ಕೆ ಸಾಧ್ಯ ಅಂತ. ಅದಕ್ಕೊಂದು ಇವತ್ತಿನ ಇವತ್ತಿನ ಜಗತ್ತಿನಲ್ಲಿ, ಯಾಕಂದ್ರೆ ನಮ್ಮ ಖದೀರ್ ಸರ್ ಹೇಳಿದ್ರು ಮೊಬೈಲು ಎಲ್ಲ ಮನೇನ ಆಕರ್ಷಣೆ ಬಿಟ್ಟಿದ್ದಾವೆ. ಅದಕ್ಕೆ ಈ ಸ್ಟಡಿ ಇಂಥದ್ದು ಭಾಳ ಉಪಯುಕ್ತ ಇದಾವೆ. ನಮ್ಮ ಯುವಕರು ಬೀದರ್ನ ವಿಶೇಷವಾಗಿ ಇದು ಇಂಥದ್ದು ಈ ಸ್ಟಡಿ ಸೆಂಟರ್ ಉಪಯೋಗ ಮಾಡಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಭಾಗದಿಂದ I A S ಮತ್ತು ಕೆ ಎ ಎಸ್ ವಿದ್ಯಾರ್ಥಿಗಳು ಹೊರಹೊಮ್ಮಲಿ ಅಂತ ಹೇಳಿ ನಾನು ಆಶಿಸುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಬ್ದುಲ್ ಕ ಖದೀರ್ ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ಅದನ್ನು ಬಹಳ ಸದುಪಯೋಗ ಮಾಡಿಕೊಂಡು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು. ಎರಡು ದಿನ ಕೆಳಗಡೆ ನಾವು ಅವ್ರ ಕಾಲೇಜ್ಗೆ ಹೋಗಿದ್ದೆವು ಅಬ್ದುಲ್ ಖದೀರ್ ಭೇಟಿ ಮಾಡೋಕ್ಕೆ, ಸುರೇಶ್ ಶೆಟ್ಟಿ ನಾವು. ಅದೆಷ್ಟು ಸುಂದರವಾದಂಥ ಎರಡು ಕೋಟಿ ರೂಪಾಯಿ ಕೊಟ್ಟು ಕಟ್ಟಡ ಕಟ್ಟಿದ್ದೀವಿ ಸರ್, ಭಾಳ ಇದರಲ್ಲಿದೆ, ಒಂದು ಸಲ ನೀವು ನೋಡ್ಬೇಕಂದಾಗ ಹಿಂಗೆ ಮೊದಲು ನೋಡೇ ಬರೋಣ ಅಂತ ತಕ್ಷಣ ಅವ್ರು ನಮ್ಮ ಜೊತೆ ಬಂದರು. ರಾತ್ರಿ ಎಂಟು ಗಂಟೆ ಆಗಿತ್ತಿಲ್ಲಿ. ನಾನು ಸುರೇಶಿಗೆ ಹೇಳ್ದೆ, ನೋಡ್ರಿ ನಾಳೆಗೆ ಬರ್ಬೋದು ನೋಡ್ರಿ ಅವ್ರು ಟೇಬಲ್ಗಳು ಅಂತ ಹೇಳ್ದೆ ಅವ್ರಿಗೆ. ಯಾಕಂದ್ರೆ ಅಷ್ಟೊಂದು ಫಾಸ್ಟ್ ಅದ ಅಬ್ದುಲ್ ಖದೀರ್ ಅವ್ರು ಸಹಾಯ ಮಾಡೋ ದೃಷ್ಟಿಯಿಂದ. ಅದಕ್ಕಾಗಿ ಇದು ಯಾರು ನಾವು ಚೆನ್ನಾಗಿ ಓದ್ಬೇಕಂತ ಇಷ್ಟಪಟ್ಟು ವಾತಾವರಣ ಬಗೆಸ್ತಾರಲ್ಲ, ಆ ವಿದ್ಯಾರ್ಥಿಗಳು ಒಂದು ಟರ್ನಿಂಗ್ ಪಾಯಿಂಟ್ ಅದ ಲೈಫ್ದಾಗ. ಯಾವಾಗಲೂ ನೋಡ್ರಿ, ವಿದ್ಯಾರ್ಥಿಗಳು ಓದುವಂಥ ಏನು ಒಂದು ವಾತಾವರಣ ಕ್ರಿಯೇಟ್ ಆಗ್ತಲ್ಲ, ಅದು ಭಾಳ ಅವ್ರಿಗೆ ಬುದ್ಧಿ ಏನಪ್ಪ ಜಾಸ್ತಿ ಆಗುತ್ತೆ. ಸೊ ಅಂಥ ಈ ಸ್ಟಡಿ ಸರ್ಕಲ್ಸ್ ಏನವಲ್ಲ, ವಿದ್ಯಾರ್ಥಿ ಸಂಘ ಭಾಳ ಚೆನ್ನಾಗಾಗುತ್ತೆ. ಅಬ್ದುಲ್ ಖದೀರ್ ನಾವೊಂದು ವಿನಂತಿ ಮಾಡ್ಕೋತೀನಿ, ಮಸ್ಜಿದ್ ಮಂದಿರ್ ಚರ್ಚ್ಗೂ ಕೊಡ್ರಿ, ಜೊತೆಗೆ ಫಸ್ಟು ಯಾರು ಚೆನ್ನಾಗಿ ಅಲ್ಲಿ ಶಾಲೆಯಲ್ಲಿ ಒಳ್ಳೆ ಕಟ್ಟಡ ಇದೆ ಅದಕ್ಕೋಸ್ಕರ ಒಂದು ರೂಮ್ ಕೊಡ್ತೀವಿ ಅಂತಂದ್ರೆ ದಯವಿಟ್ಟು ಕನ್ನಡ ಶಾಲೆಗಳು ವಿಸ್ತರಿಸ್ಬೇಕಂತ ವಿನಂತಿ ಇದೆ ಸರ್. ಧನ್ಯವಾದ.
ನಮಗೆಲ್ಗೆ ಇವತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕನ್ನಡ ಭವನದಲ್ಲಿ ನಮ್ಮ ಶಾಹೀನ್ ಶಿಕ್ಷಣ ಸಂಸ್ಥೆಯ ಸನ್ಮಾನ್ಯ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಅಬ್ದುಲ್ ಖದೀರ್ ಅವರ ಒಂದು ಸಹಯೋಗದಲ್ಲಿ, ಅವರ ಸಹಕಾರದಿಂದ ಇಲ್ಲಿ ಸುಮಾರು ದಿನಗಳಿಂದ ಇಲ್ಲೊಂದು ನಾವು ಲೈಬ್ರರಿಯನ್ನು ಮಾಡಬೇಕು, ಗ್ರಂಥಾಲಯನ ತೆಗಿಬೇಕು ಅಂತಕ್ಕಂಥ ಕನಸು ಬಹಳ ದಿನದಿಂದ ಹೊತ್ಕೊಂಡು ಜೊತೆ ಜೊತೆಗೇನೆ ಅನೇಕ ಬಾರಿ ನಮ್ಮ ಗ್ರಾಮೀಣದ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಪಟ್ಟಣಕ್ಕೆ ಓದಕ್ಕಂತ ಬಂದಾಗ ಓದ್ಲಾರಂತ ಪರಿಸರ ಭಾಳ ಸಲ ನಾವು ಕಾಣ್ತೀವಿ. ನಾನು ಎಷ್ಟೋ ವಿದ್ಯಾರ್ಥಿಗಳು ನೋಡ್ತೀನಿ, ಬಸ್ ಸ್ಟ್ಯಾಂಡ್ನಲ್ಲಿ ಯಾವುದೋ ಕೊನೆಯ ಭಾಗದಲ್ಲಿ ನಿಂತು ಓದುವಂತ ಇರಬಹುದು, ಅಥವಾ ಇಲ್ಲಿರುವಂಥ ಕೋಟೆಯಲ್ಲಿ ಅಥವಾ ಬೇರೆ ಬೇರೆ ಸ್ಮಾರಕಗಳಲ್ಲಿ ಹೋಗಿ ವಿದ್ಯಾರ್ಥಿಗಳು ಓದಬೇಕು ಅಂತ ಅಲ್ಲಿ ಓದೋದನ್ನು ನೋಡ್ತಾ ಇದ್ದೀವಿ. ಆನಂತರ ಸುಮಾರು ವಿದ್ಯಾರ್ಥಿಗಳು, ನಾವೆಲ್ಲ ಹಾಸ್ಟೆಲಲ್ಲಿ ಇರ್ತೀವಿ, ಒಂದೇ ರೂಮಲ್ಲಿ ಆರು ಎಂಟು ಹತ್ತು ವಿದ್ಯಾರ್ಥಿಗಳನ್ನ ಇರ್ತಾರೆ. ನಾನು ರಾತ್ರಿ ಲೇಟ್ ಓಡ್ಬೇಕಂತೀನಿ, ಅದ್ರ ಪಕ್ಕದಕ್ಕಿಗೆ ತೊಂದರೆ ಆಯ್ತದ ಅಂತ ಇಟ್ಕೊಂಡು ಭಾಳ ಸಲ ಓದೋದೇ ಹಂಗೆ ಉಳಿತೀವಿ ಅಂತಕ್ಕಂಥ ಅನೇಕ ಮಾತುಗಳನ್ನ ಕೇಳಿದಾಗಿತ್ತು. ಬಹಳ ದಿನಗಳ ಕನಸಾಗಿತ್ತು ಇಂಥ ಒಂದು ಒಂದು ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿರ್ಬೋದು ಅಥವಾ ವಿದ್ಯಾರ್ಥಿಗಳಿಗೋಸ್ಕರ ಇರ್ಬೋದು, ಅವ್ರಿಗೋಸ್ಕರ ಒಂದು ಕೋಣೆಯನ್ನು ಮಾಡ್ಬೇಕಂತ ವಿಚಾರನ ಇಟ್ಕೊಂಡಾಗ ಮೊನ್ನೆ ಡಾಕ್ಟರ್ ಅಬ್ದುಲ್ ಖದೀರ್ ಸರ್ ಹೊತ್ತಿಗೆ ಬೇರೆ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಜಲದೆ ಸರ್ ಒಂದು ಮನವಿಯನ್ನು ಮಾಡ್ಕೊಂಡಿದ್ವಿ, ಇಷ್ಟು ದೊಡ್ಡ ಒಂದು ಕನ್ನಡ ಭವನ ಕಟ್ಟಿದ್ವಿ ಸರ್, ದಯವಿಟ್ಟು ಒಂದ್ಸಲ ನೀವು ನೋಡಬೇಕು ಅಂದಾಗ ಅವರೆಲ್ಲಗಿಂತ ಆಯ್ಕೆ ಮಾಡ್ಕೊಂಡಿದ್ದು ಇಲ್ಲ ಇಲ್ಲೊಂದು ಸ್ಟಡಿ ಸೆಂಟರ್ ನಾವು ಆರಂಭ ಮಾಡೋಣ, ಅಧ್ಯಯನ ಕೇಂದ್ರ ಅಂತ ಇಟ್ಕೊಂಡು ಮಾಡಿದ್ರು. ಹೀಗಾಗಿ ನನಗೆ ಬಹಳ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಈ ವೇದಿಕೆ ನಿಜವಾಗ್ಲೂ ಬಹಳ ಖುಷಿ ಆಯಿತು. ಶೈಕ್ಷಣಿಕವಾಗಿ ಒಬ್ಬ ದೊಡ್ಡ ಕ್ರಾಂತಿಯನ್ನು ಮಾಡಲು ಹೊರಟಿರುವಂಥ ಡಾಕ್ಟರ್ ಅಬ್ದುಲ್ ಖದೀರ್ ಸರ್ ಇದ್ದಾರೆ. ನಮ್ಮ ಎಚ್ ಕೆ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಅಂತ ಅಣ್ಣ ಡಾಕ್ಟರ್ ರಜನೀಶ್ ವಾಲಿ ಅವರಿದ್ದಾರೆ. ಒಂದು ಕನ್ನಡ ಮಾಧ್ಯಮ ಶಾಲೆ ಹೆಂಗಿರ್ಬೇಕು ಅನ್ನೋಕ್ಕೆ ಒಂದು ಮಾದರಿ ಶಾಲೆ ನಡೆಸುವಂತ ರೇವಣ ಸಿದ್ದಪ್ಪ ಜಲದೇವರು ಜನಸೇವಾ ಶಾಲೆ ಮೂಲಕ ನಡೆಸ್ತಾ ಇದ್ದಾರೆ. ನಾವೆಲ್ಲ ಏನ್ ಮಾಡ್ತೀವಿ ಅಂತ ಇದನ್ನು ನೋಡೋಕ್ಕೋಸ್ಕರ ಇಬ್ರು ಬಹಳ ದಕ್ಷ ಮತ್ತು ಪ್ರಾಮಾಣಿಕ ತಹಶೀಲ್ದಾರ್ ಇಬ್ಬರು ಇದ್ದಾರೆ, ಬಸವ ಕಲ್ಯಾಣ ಮತ್ತು ನಮ್ಮ ಹುಲ್ಸೂರಿನ ಅವರು ಈ ಕಾರ್ಯಕ್ರಮ ಭಾಗವಹಿಸಿ ನಿಜವಾಗ್ಲೂ ಬಹಳ ಖುಷಿ ಅನ್ಸುತ್ತೆ. ಈ ಹಿಂದೆ ಈ ಜಿಲ್ಲೆಯಲ್ಲಿ ಏನಾದ್ರು ಸ್ವಲ್ಪ ಏನಾರ ಕನ್ನಡ ಭಾಷೆ ಸಾಹಿತ್ಯ ಸಂಸ್ಕೃತಿಗೋಸ್ಕರ ಅನೇಕ ಎಲೆಮರೆಕಾಯಂತ ಸಾಹಿತಿಗಳನ್ನ ಪರಿಚಯ ಮಾಡಿಸುವಂತ ಕೀರ್ತಿ ಅದು ನಮ್ಮೆಲ್ಲರಿಗಿದೆ ಅಂತ ಪ್ರೊಫೆಸರ್ ಸಿದ್ದಪ್ಪ ಮಾಸಿಮನೆ ಇದೆ. ಹೀಗಾಗಿ ನಾವೆಲ್ಲರೂ ಬೇರೆ ಬೇರೆ ತರದ ವ್ಯಕ್ತಿಗಳು ಒಂದೇ ವೇದಿಕೆಯಲ್ಲಿ ಬಂದು ನಿಜವಾಗ್ಲೂ ಬಹಳ ಖುಷಿ ಕೊಡುತ್ತೆ. ಯಾಕಂದ್ರೆ ಈ ಕನ್ನಡ ಭಾಷೆ ಬಗ್ಗೆ ಕೆಲಸ ಮಾಡ್ಲಿಕ್ಕೆ ಮಾಸಿಮನೆ ಸರ್ ನಾವೆಲ್ಲ ಮುಂದಾದ್ರೆ, ಜೊತೆಗೆ ಸೋನಾರಿ ಅವರು ನಮ್ಮ ಜೊತೆಗಿದ್ದಾರೆ, ಅಧಿಕಾರಿಗಳು ಸಹ ಈ ತರ ಬೇರೆ ಕಡೆ ಈ ಕೆಲಸಗಳು ಮಾಡ್ಬೋದು ಅಂತಕ್ಕಂಥ ವಿಚಾರ ಅವ್ರ ಹತ್ರನೂ ಬರ್ತದೆ. ಒಟ್ಟಾರೆಯಾಗಿ ಈ ನಮ್ಮ ಗ್ರಂಥ ಗ್ರಂಥಾಲಯದ ಜೊತೆಗೆ ಈ ಅಧ್ಯಯನ ಕೇಂದ್ರ ಆರಂಭ ಮಾಡಿದ್ರೆ ನಿಜವಾಗ್ಲೂ ಬಹಳ ಖುಷಿಯಾಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನೆಲ್ಲ ನನ್ನ ವಿದ್ಯಾರ್ಥಿನಿ ಸಹೋದರಿಯಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಇದೆಲ್ಲ ನಮಗೋಸ್ಕರ, ಇದೆಲ್ಲ ಮಾಡಿದ್ರೆ ನಿಮಗೋಸ್ಕರ. ಎಷ್ಟೋ ಜನ ಹಳ್ಳಿಯಿಂದ ಬಂದಾಗೂ ಸಮಯ ಇದ್ದಾಗ ಅಲ್ಲಿ ಇಲ್ಲಿ ಕೂತು ಹೋದ ಎಲ್ಲ ಮಕ್ಕಳಿಗೆ ಇಲ್ಲಿ ಮುಕ್ತವಾಗಿ ಯಾವುದೇ ಫೀ ಇಲ್ಲದೇನೆ ಉಚಿತವಾಗಿ ತಮ್ಗೆಲ್ಲರಿಗೂ ಇಲ್ಲಿ ಸೇವೆ ಇರುತ್ತೆ. ಅದನ್ನು ಇದನ್ನ ಸದ್ಬಳಕೆ ಸದುಪಯೋಗ ಮಾಡ್ಕೊಂತ ಕೆಲಸ ನಾವೆಲ್ಲ ವಿದ್ಯಾರ್ಥಿಗಳು ಮುಂದಾಗಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊಳ್ತಾ ಮತ್ತೊಂದು ಸಲ ನಿಮಗೆ ಎಲ್ಲ ಗಣ್ಯರಿಗೂ ಬಹಳ ವಿಶೇಷವಾಗಿ ಡಾಕ್ಟರ್ ಅಬ್ದುಲ್ ಖದೀರ್ ಸರ್ಗೆ ಏನಂತ ಧನ್ಯವಾದ ಸಲ್ತೇನೆ. ಧನ್ಯವಾದಗಳು.
ಶಾಹೀನ್ ಶಿಕ್ಷಣ ಸಂಸ್ಥೆ ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಒಂದು ಐತಿಹಾಸಿಕವಾಗಿರ್ತಕ್ಕಂತಹ ಒಂದು ಕೆಲಸವನ್ನ ಮಾಡಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ದೊಡ್ಡ ದೊಡ್ಡ ಜಿ ಸಿಟಿಗಳಲ್ಲಿ ಮಕ್ಕಳು ಅಂದ್ರೆ ಪೇ ದೊಡ್ಡ ದೊಡ್ಡ ಜಿಲ್ಲೆಗಳಲ್ಲಿ ಮಕ್ಕಳು ಪೇ ಮಾಡಿಬಿಟ್ಟು ಈ ತರದ ಒಂದು ವ್ಯವಸ್ಥೆನಲ್ಲಿ ಅವ್ರು ಓದೋದಕ್ಕೆ ಅಂತ ಬುಕ್ ಮಾಡ್ಕೊಂಡಿರ್ತಾರೆ, ನಾವು ಓದಬೇಕು ಅಂತ ಹೇಳಿ. ಇವತ್ತು ಇಲ್ಲಿ ಮುಕ್ತವಾಗಿ ಎಲ್ಲರೂ ಯಾರೇ ಇರ್ಬೋದು, ಅದು ಶಾಲಾ ಮಕ್ಕಳಿರ್ಬೋದು, ಕಾಲೇಜ್ ಮಕ್ಕಳಿರ್ಬೋದು, ಮತ್ತು ಈ ಒಂದು ಅಂದ್ರೆ ಹಾಸ್ಟೆಲ್ ಇರ್ತಕ್ಕಂಥ ಮಕ್ಕಳು ಅಷ್ಟೇ ಅಲ್ಲ, ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಯಾರೇ ಇರ್ಬೋದು, ಎಂ ಬಿ ಬಿ ಎಸ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಯಾರೇ ಇರ್ಬೋದು, ಎಲ್ಲ ಮಕ್ಕಳು ಬಂದು ಇಲ್ಲಿ ಓದಬಹುದು ಅನ್ನೋ ಒಂದು ವ್ಯವಸ್ಥೆನ ಮಾಡಿದಾರಲ್ಲ, ಇದು ಬಹಳ ನನಗೆ ವೈಯಕ್ತಿಕವಾಗಿ ತುಂಬಾ ಖುಷಿಯಾಗಿದೆ. ಯಾಕಂದ್ರೆ ಎಷ್ಟೋ ಮಕ್ಕಳಿಗೆ ಎಲ್ಲಿ ಕೂತ್ಕೊಂಡು ಓದಬೇಕು ಅಂತ ಒದ್ದಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಮಕ್ಕಳು ಕೂಡ ತುಂಬಾ ಜನ ಇದ್ದಾರೆ. ಅಂತ ಮಕ್ಕಳೆಲ್ಲ ಬಂದು ಇಲ್ಲಿ ಕೂತು ಓದ್ಲಿ, ಇದರ ಒಂದು ಸದುಪಯೋಗವನ್ನ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತೇನೆ. ಜೊತೆಗೆ ಇನ್ನೊಂದು ಮಾತು ಹೇಳೋದಕ್ಕೆ ಏನ್ ಇಷ್ಟಪಡ್ತೇನೆ ಅಂತಂದ್ರೆ, ಅವರ ಪಠ್ಯದ ಜೊತೆಗೆ ಪಠ್ಯೇತರ ಅಂದ್ರೆ ಬೇರೆ ಬೇರೆ ಪುಸ್ತಕಗಳಿಲ್ಲಿದೆ, ಆ ಪುಸ್ತಕಗಳನ್ನ ಕೂಡ ಅವರು ಇಲ್ಲಿ ಕೂತು ಓದ್ಕೋಬಹುದು, ಅವರ ಜ್ಞಾನ ಭಂಡಾರವನ್ನ ಹೆಚ್ಚು ಮಾಡ್ಕೋಬಹುದು, ಅದಕ್ಕೊಂದು ಸದಾವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಹೀಗಾಗಿ ಶಾಹೀನ್ ಶಿಕ್ಷಣ ಸಂಸ್ಥೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಎರಡೂ ಸಂಸ್ಥೆಗಳಿಗೆ ನಾನು ಹೃದಯ ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಮತ್ತು ಅಭಿನಂದನೆಗಳನ್ನು ಕೂಡ ಹೇಳ್ತೇನೆ. ಧನ್ಯವಾದಗಳು.
ಈ ಒಂದು ಗ್ರಂಥಾಲಯ ಉದ್ಘಾಟನೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಡಾಕ್ಟರ್ ಅಬ್ದುಲ್ ಖದೀರ್ ಅವರ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಗ್ರಂಥಾಲಯವನ್ನು ತೆರೆದಿದ್ದಾರೆ. ಒಂದು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಸಾಕಷ್ಟು ಅನುಕೂಲವಾಗಿದೆ. ಯಾಕಂದರೆ ಮರಣವಿಲ್ಲದ ವಸ್ತು ಅಂದರೆ ಅದು ಪುಸ್ತಕ. ಪುಸ್ತಕ ಓದಿದ ತಲೆ ಮಸ್ತಕದಲ್ಲಿ ಉಳಿಸಿಕೊಂಡು ಅವರು ತಮ್ಮ ಜೀವನವನ್ನು ಉಪಯೋಗ ಮಾಡ್ತಾರೆ. ಆ ಜೀವನಕ್ಕೆ ಒಂದು ಆಧಾರವಾಗಿದೆ. ಎಷ್ಟೋ ಮಕ್ಕಳಿಗೆ ಪುಸ್ತಕಗಳಿರಲ್ಲ, ಓದಲಿಕ್ಕೆ ಜಾಗ ಇರಲ್ಲ. ಅದಕ್ಕೆ ಒಂದು ಪರಿಷತ್ಲಿಂದ ಈ ಒಂದು ಆಯೋಜನೆ ಮಾಡಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಎಲ್ಲ ಒಂದು ಕ್ಷೇತ್ರಗಳಲ್ಲಿ ಎಲ್ಲ ಥರದ ಪುಸ್ತಕಗಳಲ್ಲಿ ಇಲ್ಲಿ ಲಭ್ಯವಾಗ್ತಾ ಇವೆ. ತಾವೆಲ್ಲರೂ ಬಂದು ಈ ಒಂದು ಪುಸ್ತಕದ ಒಂದು ಲೈಬ್ರರಿಯ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮಹಿಳಾ ಪ್ರತಿನಿಧಿ, ನನ್ನ ಹೆಸರು ಕಸ್ತೂರಿ ಎಸ್ ಪಟ್ಪಳ್ಳಿ.
ದಿವಸ ಉಡುಪಿಯಿಂದ ಬಂದಿದ್ದೇನೆ. ಅಕ್ಬರ್ ಅಲಿ ಉಡುಪಿ ಅಂತ ನನ್ನ ಹೆಸರು. ನಾನು ಜಮಾತೆ ಇಸ್ಲಾಮಿ ರಾಜ್ಯ ಕಾರ್ಯದರ್ಶಿಯಾಗಿದ್ದೇನೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಸುರೇಶ್ ಅವರು ಮತ್ತು ನಮ್ಮ ಶಾಹೀನ್ ಶಿಕ್ಷಣ ಸಂಸ್ಥೆಯ ಅಬ್ದುಲ್ ಖದೀರ್ ಅವರು ಸೇರಿಕೊಂಡು ಬೀದರದಲ್ಲಿ ಒಂದು ಹೊಸ ಅಧ್ಯಾಯವನ್ನು ತೆರೆದಿದ್ದಾರೆ. ಅದು ಏನು ಅಂತ ಹೇಳಿದ್ರೆ, ಅಕ್ಷರ ಜ್ಞಾನವನ್ನು ಪಸರಿಸುವಂತಹ ಒಂದು ಅಭಿಯಾನ ಇದು. ಇದು ಇಲ್ಲಿ ಬರುವಂತಹ ನಮ್ಮ ವಿದ್ಯಾರ್ಥಿಗಳಿಗೆ ವಿವಿಧ ರೀತಿಯ ಸಾಹಿತ್ಯಗಳನ್ನು ಇಲ್ಲಿ ಅವರು ದಾನದ ರೂಪದಲ್ಲಿ ಇಟ್ಟಿದ್ದಾರೆ. ಅದನ್ನು ಇಟ್ಕೊಂಡು ಅಕ್ಷರ ಜ್ಞಾನವನ್ನು ಅವರು ತಿಳಿಬೇಕು, ಜ್ಞಾನವನ್ನು ಅವರು ಹೆಚ್ಚಿಸಿಕೊಳ್ಬೇಕು. ಈ ಪುಸ್ತಕ ಸಮೂಹದ ಇಲ್ಲಿಯ ಒಂದು ವಿಶೇಷತೆ ಏನು ಅಂದರೆ, ಇಲ್ಲಿ ಧಾರ್ಮಿಕ ಸಾಹಿತ್ಯಗಳು ಕೂಡ ಇದೆ, ಸಾಮಾಜಿಕ ಸಾಹಿತ್ಯಗಳು ಕೂಡ ಇದೆ, ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಸಾಹಿತ್ಯಗಳು ಕೂಡ ಇವೆ. ಇದರಿಂದ ಖಂಡಿತವಾಗಿಯೂ ನಮ್ಮ ವಿದ್ಯಾರ್ಥಿ ವೃಂದಕ್ಕೆ ಮತ್ತು ನಮ್ಮ ಓದುಗರ ವೃಂದಕ್ಕೆ ತುಂಬ ಒಳ್ಳೆಯ ಒಂದು ನಾಲೆಜ್ ಹೇಳುವಂಥದ್ದು ಇಲ್ಲಿಂದ ಅವರಿಗೆ ಸಿಗ್ತದೆ. ಇದು ಮುಂದುವರಿಬೇಕು. ಮತ್ತು ನಮ್ಮ ಅಧ್ಯಕ್ಷರ ಅಭಿಪ್ರಾಯ ಏನು ಅಂದರೆ, ಯಾರೆಲ್ಲ ತಮ್ಮ ಪು ಸಾಹಿತ್ಯಗಳನ್ನು ಓದಿ ಮುಗಿಸಿದ್ದಾರೆ, ಆ ಮುಗಿಸಿದಂಥ ಸಾಹಿತ್ಯಗಳನ್ನು ಅವರು ಅವರ ಮನೆಯಲ್ಲಿ ಇಟ್ಕೊಂಡ್ರೆ ಅದು ಪ್ರಸಾರ ಆಗುವುದಿಲ್ಲ. ಬದಲಾಗಿ ಎಲ್ಲಿಗೆ ಕೊಟ್ಟರೆ ಅದು ಪ್ರಸಾರ ಆಗ್ತದೆ. ಅಂದರೆ ಅದಕ್ಕೊಂದು ರೀತಿ ಜೀವಂತಿಕೆ ಬರ್ತದೆ. ನಾವು ಕಬಾಟಿನಲ್ಲಿ ಇಟ್ಟಂತಹ ಸಾಹಿತ್ಯಕ್ಕೆ ಜೀವಂತಿಕೆ ಇಲ್ಲ. ಇಲ್ಲಿ ಓದಲಿಕ್ಕೆ ನಾವು ಕೊಟ್ಟರೆ ಅದರಿಂದ ಜೀವಂತಿಕೆ ಅದಕ್ಕೆ ಬರ್ತದೆ. ಆ ಜೀವಂತಿಕೆ ಕೆಲಸ ಮಾಡಬೇಕಂತೇಳಿ ಕೂಡ ಅವರು ಕೇಳಿಕೊಂಡಿದ್ದಾರೆ. ನಾವು ಅದನ್ನು ಕೂಡ ಬೆಂಬಲಿಸ್ತೇವೆ. ಮತ್ತು ನಮ್ಮ ಕಡೆಯಿಂದಲೂ ಕೂಡ ಸಾಹಿತ್ಯವನ್ನು ಅವರಿಗೆ ಕೊಡುವಂಥ ಆ ವಿಷಯವನ್ನು ನಾನು ಅವರಿಗೆ ಹೇಳಿದ್ದೇನೆ. ಸೊ ನಮ್ಮ ಕಡೆಯಿಂದಲೂ ಕೆಲವು ಧಾರ್ಮಿಕ ಸಾಹಿತ್ಯಗಳನ್ನು ನಾವು ಅವರಿಗೆ ಕೊಡುವವರಿದ್ದೇವೆ. ಈ ಕೆಲಸ ಮುಂದುವರಿಲಿ. ನಮಗೆ ಅಲ್ಲಿಂದ ಕರೆದು ಇಲ್ಲಿ ಅವರ ಜೊತೆ ನಮ್ಮನ್ನು ಕೂಡ ಸೇರಿಸಿಕೊಂಡದಕ್ಕೆ ನಾವು ಅವರಿಗೆ ಆಭಾರಿಯಾಗಿದ್ದೇವೆ ಅಂತೇಳಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಎಲ್ರಿಗೂ ಶುಭವಾಗಲಿ.
ಸಿರಿಗನ್ನಡಂಗೆಲ್ಗೆ ಆತ್ಮೀಯ ಬಾಂಧವರೇ, ತಮಗೆಲ್ಲ ಗೊತ್ತಿರೋ ಹಾಗೆ ಕನ್ನಡ ಭವನದಲ್ಲಿ ಇವತ್ತು ಹೊಸದಾಗಿ ಒಂದು ಈ ಸ್ಪರ್ಧಾತ್ಮಕ ಮತ್ತು ಬೇರೆ ಬೇರೆ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಅಧ್ಯಯನ ಕೇಂದ್ರವನ್ನು ಇವತ್ತು ಆರಂಭ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ನಾನು ಶಾಹೀನ್ ಶಿಕ್ಷಣ ಸಂಸ್ಥೆಯ ಸನ್ಮಾನ್ಯ ಅಧ್ಯಕ್ಷ ಅಂತ ಡಾಕ್ಟರ್ ಅಬ್ದುಲ್ ಖದೀರ್ ಸರ್ ಅವರಿಗೆ ಒಂದು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸಬೇಕು ಮತ್ತು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಈ ಅಧ್ಯಯನ ಕೇಂದ್ರ ಮಾಡುವಂಥ ಕನಸು ಬಹುದಿನಗಳಿಂದ ನಮ್ಮದಾಗಿತ್ತು, ಆದರೆ ಅದಕ್ಕೆ ಮೂಲಭೂತ ಸೌಕರ್ಯಗಳ ಕೊರತೆ ನಮ್ಗೆ ಆಗಿತ್ತು. ಈ ಸಂದರ್ಭದಲ್ಲಿ ಖದೀರ್ ಸರ್ ಅವರು ಬಂದು ಇಲ್ಲಿರುವಂಥ ಎಲ್ಲ ಟೇಬಲ್ಸ್ಗಳನ್ನು ಕೊಡೋದ್ರ ಮೂಲಕ ಇವತ್ತು ಕನ್ನಡ ಭವನಕ್ಕೆ ಬಹಳಷ್ಟು ಸಹಕಾರಗಳನ್ನು ನೀಡಿದ್ದಾರೆ. ಹೀಗಾಗಿ ನಾನು ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಬೀದರ್ ಜಿಲ್ಲೆಯಲ್ಲಿ ಒಂದಿಷ್ಟು ಅಕ್ಷರ ಸಂಸ್ಕೃತಿಯನ್ನು ಬಿತ್ತಬೇಕು ಅನ್ನೋ ಉದ್ದೇಶದಿಂದ ಇಲ್ಲೊಂದು ಉತ್ತಮವಾದ ಗ್ರಂಥಾಲಯ ಮಾಡ್ಬೇಕಂತೇಳಿ ಒಂದು ದೊಡ್ಡ ಆಸೆ ನಮ್ಮದಾಗಿದೆ. ನಾನು ಈ ಸಂದರ್ಭದಲ್ಲಿ ಮೊದಲೇ ನಾನು ಬೀದರ್ ಜಿಲ್ಲೆಯ ಎಲ್ಲ ಕವಿ ಸಾಹಿತಿಗಳಲ್ಲಿ ಮನವಿಯನ್ನು ಮಾಡ್ಕೊಂಡಿದ್ದೆ, ಮತ್ತೊಂದು ಸಲ ಮಾಡ್ಕೊಳ್ತಾ ಇದ್ದೀನಿ. ತಮ್ಮಲ್ಲಿರುವಂಥ ತಾವೇ ಬರೆದಿರುವಂಥ ಎಷ್ಟೇ ಪುಸ್ತಕಗಳಿದ್ದರೂ ದಯವಿಟ್ಟು ನಮ್ಮ ಗ್ರಂಥಾಲಯಕ್ಕೆ ದಯವಿಟ್ಟು ತಾವು ನೀಡಬೇಕು. ಅದ್ರ ಜೊತೆಗೇನೆ ಬೇರೆ ಬೇರೆ ಸಂಬಂಧಪಟ್ಟಂಥದ್ದು ಧಾರ್ಮಿಕ ಇರ್ಬೋದು, ಸಾಮಾಜಿಕ ಇರ್ಬೋದು ಮತ್ತು ಸ್ಪರ್ಧಾತ್ಮಕ ಇರಬೇಕು, ಯಾವುದೇ ಪುಸ್ತಕಗಳು ಒಂದು ವೇಳೆ ತಮ್ಮ ಹತ್ರ ಓದಿ ಮುಗಿಸಿದ್ದೇ ಆದರೆ ದಯವಿಟ್ಟು ಅವು ನಮಗೆ ವಾಪಸ್ ಕೊಡ್ರಿ ಅಂತಕ್ಕಂಥ ಮನವಿ ನಮ್ಮದಾಗಿದೆ. ಯಾಕಂದರೆ ಬೇರೆ ಬೇರೆ ಗ್ರಾಮಗಳಿಂದ ಅನೇಕ ವಿದ್ಯಾರ್ಥಿಗಳು ಬರ್ತಾರೆ, ಓದುವಂಥ ಪರಿಸರ ಬೀದರಲ್ಲಿ ಭಾಳ ಸಲ ಇಲ್ಲ. ಬಸ್ ಸ್ಟ್ಯಾಂಡ್ನಲ್ಲೋ ಯಾವುದೋ ಕೋಟೆಯಲ್ಲೋ ಅಲ್ಲಿ ಇಲ್ಲಿ ಕುಂತು ಓದ್ಕೊಳ್ಳೋಂಥ ಅನೇಕ ವಿದ್ಯಾರ್ಥಿಗಳನ್ನ ನೋಡಿದ್ದೀವಿ. ಆ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದಿಷ್ಟು ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಇವತ್ತು ಕನ್ನಡ ಭವನದಲ್ಲಿ ಇಂಥ ಒಂದು ಒಂದು ಅಧ್ಯಯನ ಕೇಂದ್ರವನ್ನು ಆರಂಭ ಮಾಡಿದ್ದೀವಿ. ಇದರ ಸದುಪಯೋಗವನ್ನು ಬೀದರ್ ಜಿಲ್ಲೆಯ ಸಮಸ್ತ ಜನರು ಪಡ್ಕೊಳ್ಬೇಕು ಅಂತಕ್ಕಂಥ ಮನವಿ ನಮ್ಮದಾಗಿದೆ. ಈ ಸಂದರ್ಭದಲ್ಲಿ ಇವತ್ತು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದ್ದೀವಿ. ಹಿಂಗೆ ಅನೇಕ ಜನ ಗಣ್ಯರು ಭಾಗವಹಿಸಿದ್ರು. ಇಲ್ಲೇ ಪಕ್ಕದಲ್ಲಿ ಅನೇಕ ಹಾಸ್ಟೆಲ್ಸ್ಗಳಿದಾವೆ. ಭಾಳ ಜನ ಹಾಸ್ಟೆಲ್ ವಿದ್ಯಾರ್ಥಿಗಳು ಸಹ ಕೇಳ್ತಾ ಇದ್ರು, ಅಂದರೆ ಹೆಚ್ಚು ಜನ ಒಂದೇ ರೂಮ್ನಲ್ಲಿ ಉಳಿಯೋ ಸಲುವಾಗಿ ಓದುವಂಥ ವಾತಾವರಣ ಅಲ್ಲಿ ಇಲ್ಲ, ಅದಕ್ಕೆ ಓದಲಿಕ್ಕೋಸ್ಕರ ಆಗ್ತಾ ಇಲ್ಲ ಅಂತೇಳಿ. ಹಿಂಗಾಗಿ ಆ ಮಕ್ಕಳಿಗೂ ಅನುಕೂಲ ಆಗಲಿ ಅನ್ನೋ ದಿಶೆಯಿಂದ ಇದನ್ನು ಹೊಸ ಅಧ್ಯಯನ ಕೇಂದ್ರವನ್ನು ಆರಂಭ ಮಾಡಿದ್ದೀವಿ. ನಿಜವಾಗ್ಲೂ ಭಾಳ ಸಂತಸ ಆಗಿದೆ. ನಾನು ಜಿಲ್ಲೆಯ ಕನ್ನಡ ಅಭಿಮಾನಿಗಳಿಗೂ ಮತ್ತು ಸಾಹಿತಿಗಳಲ್ಲೂ ಸಹ ಮನವಿಯನ್ನು ಮಾಡ್ಕೋತೆ. ಬರೀ ಸಾಹಿತಿಗಳು ಇದು ಬರೀ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲ, ಸಾಹಿತಿಗಳು ಅವರಿಗೆ ಬಿಡು ಇದ್ದ ಸಮಯದಲ್ಲಿ ಬಂದು ಇಲ್ಲಿ ನಾವು ಓದ್ಕೊಳ್ಳುವಂಥ ಒಂದು ಅವಕಾಶ ಇಲ್ಲಿದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಇದು ಬೀದರ್ನಿಂದ ನಾವೆಲ್ಲ ತಿಳ್ಕೊಂಡಂಗೆ ಏನು ಭಾಳ ದೂರ ಇಲ್ಲ. ಇತ್ತೀಚೆಗೆ ಎಲ್ಲರಲ್ಲಿ ಬೈಕ್ ಇದೆ. ಬಸ್ ಸ್ಟ್ಯಾಂಡ್ ನಮಗೆ ಭಾಳ ಸಮೀಪ ಇದೆ. ಇಲ್ಲಿಂದ ಒಂದು ಐದು ನಿಮಿಷ ನಡ್ಕೊಂಡು ಹೋಗುವಂಥ ವ್ಯವಸ್ಥೆ ಇದೆ. ಬರುವ ದಿನಗಳಲ್ಲಿ ಮಕ್ಕಳ ಸಂಖ್ಯೆ ಒಂದು ಹೆಚ್ಚಿಗೆ ಐತಂದ್ರೆ ಸುಮಾರು ಜನ ಈ ಈ ಇದ್ರ ಜೊತೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರು ಅನೇಕ ವಿದ್ಯಾರ್ಥಿಗಳು ಬೀದರ್ನಿಂದ ನಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಪರೀಕ್ಷೆ ಸಮಯದಲ್ಲಿ ಉಳಿದಂಥ ಸಮಯದಲ್ಲಿ ಅವ್ರಿಗೆ ವಸತಿಗೂ ಇಲ್ಲಿ ತೊಂದರೆ ಆಗ್ತಾ ಇದೆ. ಹೀಗಾಗಿ ಬರುವ ದಿನಗಳಲ್ಲಿ ಮೊನ್ನೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿಯಲ್ಲಿ ಒಂದು ಸಣ್ಣ ನಿರ್ಧಾರವನ್ನು ತೆಗೆದುಕೊಂಡಿದ್ವಿ. ಈ ಬಡ ಮತ್ತು ಮಾಧ್ಯಮ ಪ್ರತಿಭಾವಂತ ವಿದ್ಯಾರ್ಥಿಗಳು, ಅದು ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರ ಒಂದೇಳೆ ಕುಟುಂಬಸ್ಥರಾಗಿದ್ದರೆ ಆ ಮಕ್ಕಳಿಗೆ ಇಲ್ಲಿ ಉಳಿಯುವಂಥ ಒಂದಿಷ್ಟು ಜನರಿಗೆ ವಸತಿ ವ್ಯವಸ್ಥೆ ಕೂಡ ನಾವು ಮಾಡುವಂಥ ಒಂದು ಯೋಚನೆ ಇದೆ. ಅಂಥ ಸಂದರ್ಭ ಒಂದೇಳೆ ಮಕ್ಕಳ ಸಂಖ್ಯೆ ಹೆಚ್ಚಿಗಾಗಿದ್ದರೆ ಒಂದಿಷ್ಟು ಆಟೋಗಳ ವ್ಯವಸ್ಥೆ ಕೂಡ ನಾವು ಇಲ್ಲಿ ಮಾಡ್ಬೋದು. ಬರುವ ದಿನಗಳಲ್ಲಿ ಕನ್ನಡ ಭವನದಲ್ಲಿ ಕಾರ್ಯಕ್ರಮ ಹೆಚ್ಚಿಗೆ ಆದ ತಕ್ಷಣ ಇಲ್ಲಿ ಮತ್ತೆ ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳನ್ನು ನಾವು ಇಲ್ಲಿ ಸಾಹಿತ್ಯ ಪರಿಷತ್ ಮಾಡ್ತೀವಿ.